ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳು ನೋಡ್ಬೋದು. ಯಾಕಂದರೆ ವಿಶೇಷ ಚೇತನರಿಗಾಗಿರ್ತಕ್ಕಂಥ ಈ ಚಾನಲ್ನಲ್ಲಿ ಸಾವಿರಾರು ವಿಡಿಯೋಗಳನ್ನು, ವರದಿಗಳನ್ನು ಪ್ರಸಾರ ಮಾಡಲಾಗಿದೆ. ಅದಕ್ಕಾಗಿ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಎಲ್ಲ ವರದಿಗಳನ್ನು ಗಮನಿಸ್ಬೋದು. ಕಾರಣ ಏನಂದರೆ ತಮಗೆ ನೋಟಿಫಿಕೇಷನ್ ಬರ್ತದೆ. ಯಾವ ವರದಿ ಹಾಕಿರ್ತೀವಿ ಆ ವರದಿಗೆ ಸಂಬಂಧಪಟ್ಟಂಥ ನೋಟಿಫಿಕೇಷನ್ ಕಾಲ ಕಾಲಕ್ಕೆ ಬಂದು ತಮಗೆ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡ್ತದೆ ಯೂಟ್ಯೂಬ್. ಅದಕ್ಕಾಗಿ ತಾವೆಲ್ಲರೂ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಸಹಕರಿಸಿ ಅಂತ ಕೇಳಿಕೊಂಡು ಒಂದು ವರದಿ ತಮಗೆ ಹಂಚ್ಕೋತಾ ಇದ್ದೀವಿ. ಏನಪ್ಪ ವರದಿ ಅಂತಂದರೆ, ಕರ್ನಾಟಕ ರಾಜ್ಯ ಅಂಗವಿಕಲರ R P D task force, ಇದು ರಾಜ್ಯ ಸಮಿತಿ ಬೆಂಗಳೂರು ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಆ ಮನವಿ ಪತ್ರದಲ್ಲಿ ಏನೇನಿದೆ ಮತ್ತು ಯಾರಿಗೆ ಮನವಿ ಪತ್ರ ಕೊಟ್ಟಿದ್ದಾರೆ ಅನ್ನೋದನ್ನು ಗಮನಿಸೋಣ ಬನ್ನಿ. ಇವರಿಗೆ ಅಂದರೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಮಾನ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ರಾಯಚೂರು ಜಿಲ್ಲೆ, ರಾಯಚೂರು. ಇವರಿಗೆ ಇವು ಏನು ಕೊಟ್ಟಿದ್ದಾರೆ ಅಂದರೆ, ವಿಷಯ ಏನಂದರೆ, ರಾಯಚೂರು ಜಿಲ್ಲೆಯ ಕೆ ಡಿ ಪಿ ತ್ರೈಮಾಸಿಕ ಪರಿಶೀಲನಾ ಸಭೆಯಲ್ಲಿ ಎಲ್ಲ ಇಲಾಖೆಗಳಲ್ಲಿ ವಿಕಲಚೇತನರಿಗೆ ಸಂಬಂಧಿಸಿದ ಶೇಕಡ ಐದು ಪ್ರತಿಶತ ಅನುದಾನದ ಬಳಕೆ ಮತ್ತು ಸುಲಭ ಲಭ್ಯತೆಯ ಅನುಷ್ಠಾನದ ಪರಿಶೀಲನೆ ಕುರಿತು ಒಂದು ಮನವಿ ಪತ್ರ ವಿಷಯ ತಿಳಿಸಿದ್ದಾರೆ. ವಿಷಯಕ್ಕೆ ಸಂಬಂಧಿಸಿದಂತೆ ರಾಯಚೂರು ಜಿಲ್ಲೆಯಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪರಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. ಅಂಗವಿಕಲರ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಸೆಕ್ಷನ್ ಮೂವತ್ತೇಳು ಬಿ ಪ್ರಕಾರ ಎಲ್ಲ ಇಲಾಖೆಗಳಲ್ಲಿ ವಿಕಲಚೇತನರ ಬಡತನ ನಿರ್ಮೂಲನೆಗೆ ಶೇಕಡ ಪ್ರತಿಶತ ಐದರಷ್ಟು ಅನುದಾನವನ್ನು ಮೀಸಲಿಟ್ಟು ಅನುಷ್ಠಾನ ಮಾಡಬೇಕಾಗಿರುವುದು ಎಲ್ಲ ಇಲಾಖೆಗಳ ಜವಾಬ್ದಾರಿಯಾಗಿದೆ. ಹಾಗೆಯೇ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೀಡಿದ ಮಹತ್ವ ತೀರ್ಪಿನ ಪ್ರಕಾರ ಸುಲಭ ಲಭ್ಯತೆಯ ಎಕ್ಸೆಸಿಬಿಲಿಟಿ ಎಲ್ಲ ವಿಕಲಚೇತನರ ಮೂಲಭೂತ ಹಕ್ಕಾಗಿದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯಿತಿ ರಾಜ್ ಇಲಾಖೆಯಲ್ಲಿ ಶೇಕಡಾ ಪ್ರತಿಶತ ಐದರಷ್ಟು ಕಾಯ್ದಿರಿಸಿದ ಅನುದಾನ ಸಮುದಾಯದ ಅಭಿವೃದ್ಧಿಗೆ ಲಭ್ಯವಿದ್ದು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಸುಲಭ ಲಭ್ಯತೆ ವ್ಯವಸ್ಥೆಯನ್ನು ಮಾಡುವ ಮೂಲಕ ವಿಕಲಚೇತನರ ಹಕ್ಕನ್ನು ಅನುಷ್ಠಾನಕ್ಕೆ ತರುವ ಹಾಗೂ ಅಭಿವೃದ್ಧಿಯಲ್ಲಿ ಮುಂಚೂಣಿ ಪಾತ್ರ ವಹಿಸಬೇಕೆಂದು ಸಂಘಟನೆಯು ಕೋರಿರುತ್ತದೆ. ಈ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲೆಯ ಕೆ ಡಿ ಪಿ ತ್ರೈಮಾಸಿಕ ಪರಿಶೀಲನಾ ಸಭೆಗಳಲ್ಲಿ ಎಲ್ಲ ಇಲಾಖೆಗಳಲ್ಲಿ ವಿಕಲಚೇತನರಿಗೆ ಸಂಬಂಧಿಸಿದ ಐದು ಅನುದ ಐದು ಪ್ರತಿಶತ ಅನುದಾನದ ಬಳಕೆ ಮತ್ತು ಸುಲಭ ಲಭ್ಯತೆಯ ಅನುಷ್ಠಾನದ ಪ್ರಗತಿ ಪರಿಶೀಲನಾ ಸಭೆಯನ್ನು ಆದ್ಯತಾ ವಿಷಯವಾಗಿ ಪರಿಗಣಿಸಬೇಕೆಂದು ಮತ್ತೊಮ್ಮೆ ರಾಯಚೂರು ಜಿಲ್ಲೆಯ ಸಮಸ್ತ ವಿಕಲಚೇತನ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ ಅಂಥೇಳಿ ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಈ ಒಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಮನವಿ ಮಾಡಿಕೊಂಡಂಥ ಸಂದರ್ಭದಲ್ಲಿ ಯಾರ್ಯಾರಿದ್ದರು ಅಂದರೆ ಸುರೇಶ್ ಪಿ ಭಂಡಾರಿ ಮುದ್ಗಲ್, ರಾಜ್ಯಾಧ್ಯಕ್ಷರು, R P D task force, ಇವರು ಬೆಂಗಳೂರು. ಜೊತೆಗೆ ಸಂಘದ ಪದಾಧಿಕಾರಿ R P D task force ಪದಾಧಿಕಾರಿಗಳಂದರೆ ಶಿವಕುಮಾರ್ ಗಜ್ಜಲ್ಘಟ್ಟ ಮತ್ತು ವೀರಭದ್ರಪ್ಪ, ದೊಡ್ಡ ನರಸಪ್ಪ ಕುರ್ಡಿ ಮತ್ತು ವಿರೂಪಾಕ್ಷಯ್ಯ we are W ಕಾಳ್ ಕಾಳಾಪುರ್, ಜೊತೆಗೆ Hussain Basha we are W Bannigol, Bandagi Sab we are W Kannal ಮತ್ತು Huligeppa we are W Eechanal, Amisab Amin Sab we are W Gurugunta ಮತ್ತು ಬಂದಗಿ ಸಾಬ್ we are W Kannal ಅವರು ಮತ್ತು Sameer V R U R W Lingsugur, Madevi we are W Uppar Nandihal ಮತ್ತು Abdul Sab we are W Ankush Doddi, ಜೊತೆಗೆ ಅಮರೇಶ್ we are W ಅಪಿವಾ ಇವರು ಮತ್ತು ವೀರೇ ಅಮರೇಶ್ ಪಾಟೀಲ್ we are W ದೇವರ ಬ ಬೋಪುರ್, ಹೀಗೆ ಪದಾಧಿಕಾರಿಗಳು ಒಳಗೊಂಡು ಈ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಹಾಗಾಗಿ R P D task force ಮನವಿ ಪತ್ರದ ವರದಿಯನ್ನು ಹಂಚಿಕೊಂಡವರು ಸುರೇಶ್ ಪಿ ಭಂಡಾರಿ. ಇವರು R P D task force ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೇಳಿ.
ಸರ್, ಎಲ್ಲ ಇಲಾಖೆ ಅನುದಾನ ಇದೆ, ಬಳಕೆ ಆಗ್ತಾ ಇಲ್ಲ.
ಸರ್
ಅವ್ರಿಗೆ ಸರಿ.
ಅದೇ ನೋಡಿ,
ಸರ್, ಇಲ್ಲಿ ಸರ್ ಅಂಬೇಡ್ಕರ್ ಭವನ ರ್ಯಾಂಪ್ ರ್ಯಾಂಪ್ ಇಲ್ಲ ಸರ್.
ಅಲ್ಲಿ ರ್ಯಾಂಪ್ ಇಲ್ಲ ಸರ್, ರ್ಯಾಂಪ್ ಇಲ್ಲ ಸರ್.
ನೋಡೋಣ, ಈ ಮೂಲಭೂತ ಸೌಕರ್ಯದೊಳಗೆ ಅದನ್ನ ಅಮೌಂಟ್ ಕೊಡ್ತೀವಿ ಅಂತ ಹೇಳಿವಿ.
ಇಲಾಖೆ ಎಲ್ಲ ಕಡೆನೂ ನಮ್ಮ ಕಾಯ್ದೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಸರ್.
ಅದ್ರೊಳಗೆ ಏನು ಬಂದ್ರೆ ಅದನ್ನ ಮಾಡ್ತಾರೆ.
ಯಾವ ಹೊಸ ಬಿಲ್ಡಿಂಗ್ ಕೂಡ ರ್ಯಾಂಪ್ ಆಗ್ತಾ ಇಲ್ಲ ಸರ್.
ಇಲ್ಲ, ನೀವು ನೋಡಿ, make it mandatory, all government building they should have facility of ramp.
ಮಾಡೋಣ.
Okay.